ಎಷ್ಟು ಕೊಟ್ರಿ ಆ ಎಷ್ಟು ಕೊಟ್ಟರೆ ಎಷ್ಟು ಕೊಟ್ಟಮ್ಮ ನೂರೈವತ್ತೇನು ಕೊಟ್ರಿ ಆ ಬಕ್ರಾ ಅನೇ ನಿಲ್ಸ ಗಾಡಿ ದುಡ್ಡು ಇಸ್ಕೊಳ್ಳಿ ಇಸ್ಕೊಳ್ರಿ ಬರ್ರಿ ದುಡ್ಡು ವಾಪಸ್ ಕೊಡ್ತೀನಿ ಎಷ್ಟು ದಿನ ಅಂತ ಮಾಡ್ತೀರಾ ಬನ್ರಿ ಅಲ್ಲ ಇರಲಿ ಬನ್ನಿ ಬನ್ನಿ ಹೋಗು ನೋಡಿ ಓದ್ರಕ್ಕೆ ನಿಮ್ಮ ಕೇಸ್ ಹಾಕ್ಸ್ತೀನಿ ಎಲ್ಲ ಕೊಡ್ತೀನಿ ಬನ್ನಿ ಬನ್ನಿ ನಾನೇ ಲೈವ್ ಮಾಡ್ ಮಾಡಿ ಬನ್ನಿ ಸರ್ ಕೊಡಿ ಸರ್ ಲೈವ್ ರೆಕಾರ್ಡ್ ಇದೆ ರೆಕಾರ್ಡ್ ಇದೆ ನನಗೆ ಬೇಡ ನಾನು ಹೇಳ್ತಾ ಇದ್ದೀನಿ ರೆಕಾರ್ಡ್ ಇದೆ ನೀವು ನಿಲ್ಸ್ಬೇಕು ನಿಲ್ಸ್ಬೇಕು ನಿಲ್ಸ್ಬೇಕು

ಕೇಸ್ ಹಾಕ್ತೀನಿ ಸೈಡ್ ಹಾಕ್ರಿ ಸೈಡ್ ಹಾಕ್ಬೇಕು ಯಾಕೆ ಮಾಡ್ರೈವ್ ದಯವ್ ಪೊಲೀಸ್ರಿ ಗೊತ್ತಿಲ್ಲ ನೀವ್ ಯಾಕ್ರಿ ಕೇಸಲ್ ಸಾವಿರ

ಯಾರಪ್ಪ ಎಷ್ಟು ಕೊಟ್ಟ ಕೊಡ್ಬೇಕು ಅವನ್ ಕೊಟ್ಟಿರೋ

ಇವರು ರೋಡ್ ಗಾಡಿ ಅಟ್ಟು ಅಡ್ಡ ಆರೋಪ ಹೇಳ್ತಾವ್ರೆ ಬಾಯಿ ಮುಚ್ಕೊಂಡಿರ್ಬೇಕು ಬಾಯಿ ಮುಚ್ಕೊಂಡು ಯಾವ ತಲಾಟ್ ಮಾತಾಡೋದು ಮಕ್ಕಳಿ ಗಾಡಿ ಯಾವ ರೋಡು ನೀವೆಲ್ಲಿಂದ ಬರ್ತಾ ಇದ್ರಿ ಸರಿ ಆಯ್ತಾ கட்டிவரு

ಕೊಡಬೇಕು ಕೊಡಬೇಕು ಅವ್ನು ಕರಿ ಅವನ ಅವ್ನೇ ಚೇನ್ ರೀ ಅವ್ನೇ ಚೇನ್ ನಿಮ್ಮ ಡ್ರೈವರ್ ಅವೆಲ್ಲ ಇಲ್ಲ ಕರಿ ರೀ ಯಾವ ಬಿಡಲ್ಲ ಬಿಡಲ್ಲ ಹೇ ಬಿಡಲ್ಲ ಎಷ್ಟಿ ಕೇಳಿ ಬಿಡಲ್ಲ ನಾನು ಬಿಡಲ್ಲ ಇಲ್ಲ ಬಿಡಲ್ಲ ಸ ಯಾರು ಮಾ ನಿಮ್ಗ

ನೋಡಿ ಸರ್ ಈಗ ನೀವು ಈಗ ಇಲ್ಲೈತೆ ಇಲ್ಲೈತೆ ಐತೆ ಇಲ್ಲ ಇಲ್ಲ ಐತೆ ಈಗ ಕರೀತು ಫೋನ್ ಮಾಡ್ತೀನಿ ಕರೀನಿ ಇಲ್ಲೇ ಇಲ್ಲ ಇರಬೇಕು ಇಲ್ಲ ಇಲ್ಲೇ ಬನ್ನಿ ಇರಬೇಕು ಹೇ ಏ ಏ ಕುದೇ ಅವ್ ಅವನು ಇವ್ನು ಡಿವೈಸ್ ಪಿಕ್ ಸ್ಪಿಕ್ ಫೋನ್ ಮಾಡ್ರಿ ಹೊತ್ತರೆ ಹೋಗಬೇಡಿ ದಯವಿಟ್ಟು ಹೋಗಿ ಕುಡಿದು ಹೋಗ್ ಕುಡಿದು ನೀವು ಗೌರವವಾಗಿರ್ಬೇಕು ಅಂದರೆ ಇರಬೇಕು ಇರ್ಬೇಕು ಇರಬೇಕು ಇಲ್ಲ ನಾನು ಯಾರು ಅಂತ ಖುದಾಯ್ತಾ ನಾವ್ ಯಾರು ಅಂತ ಯಾರು ಗೊತ್ತಾಯ್ತಾ ಯಾರು ನಾನು ಯಾರು ಗೊತ್ತಾಯ್ತ ಮತ್ತೆ ಇನ್ನೇನ್ ಅರ್ಥ ಆಗಲ್ವಾ ನಮ್ಗೆ ಅವೆಲ್ಲ ಗೊತ್ತಿಲ್ಲ ಅವ್ರು ದುಡ್ಡು ವಾಪಸ್ ಕೊಡ್ಬೇಕು ಅವ್ನು ಕರಿಬೇಕು ಅವನ ಅವನ್ ಕೊಡ್ಬೇಕ ಅರ್ಥ ಆಯ್ತಾ ನಾನ್ ಕಲ್ಸ್ಬೇಕು ಫೋನ್ ಮಾಡ್ಬೇಕು ಫೋನ್ ಮಾಡ್ರಿ ನಿಮ್ಗೆ ಯಾಕ್ರಿ ನಿಮ್ಗೇನು ರೀ ಸಂಬಳ ಕೊಡಂಗಿಲ್ಲ ಹೇ ಸಂಬ್ಳ ಕೊಡಂಗಿಲ್ಲ ಸಂಬ್ಳ ಕೊಡಂಗಿಲ್ಲ ರವಿಶೌದು ಸಂಬಳ ಕೊಡ್ತೀವೋ ಇಲ್ಲವೋ ಮತ್ತೆ ಯಾಕೆ ಯಾಕೆ ಪೊಲೀಸ್ ಇಂಥ ಕೆಲಸ ರುಚಿಯಾಗಿ ಕೆಲಸ ಬರ್ತೀಯಾ ಯಾಕೆ ಕೊಡ್ತೀರಾ ಯಾಕೆ ನಿಮ್ಗೆ ಸಮಸ್ಯೆ ಬರಲ್ವಾ ಹೇಗೆ ನೋಡಿ ರತಾಯಿಸ್ ತೊಷ್ಟು ಸಮಸ್ಯೆ ನಿಮಗೆ ರತಾಯ್ಸ್ ತೊಷ್ಟು ನಿಮ್ಗೆ ಸಮಸ್ಯೆ ಆಗುತ್ತೆ ಅಂತವೆಲ್ಲ ಗೊತ್ತಿಲ್ಲ ಅಲ್ಲ ಇವಾಗ ಕರೀರಿ ಸರ್ ಕರೀರಿ ಸರ್ ಕರೀರಿ ಕರೀರಿ ದಯವಿಟ್ಟು ಕರಿ ಬಿಡಂತ ಫೋನ್ ಮಾಡ ಮಾಡಂಗಿಲ್ಲ ಸರ್ ನೋಡು ಹರೀಶ್ ಅವರೇ ತಪ್ಪು ನಾವು ಒಪ್ತರಿ ತಪ್ಪು ನೋಡ್ರಿ ತಪ್ಪು ಒಪ್ಕೊಡ್ರಿ ತಪ್ಪು ಒಪ್ಕೊಡ್ರಿ ತಪ್ಪ ಒಪ್ಕೊಳ್ಳಿ ಎಲ್ಲ ರೆಕಾರ್ಡ್ ಆಗ್ತೈತೆ ರೆಕಾರ್ಡ್ ಆಗ್ತೈತೆ ಲೈವ್ ಅಲ್ಲಿ ಐತೆ ದಯವಿಟ್ಟು ಇಟ್ಟು ಗೌರವವಾಗಿ ನಡ್ಕೊಳ್ಳಿ ಶಿಕ್ಷೆ ಕಮ್ಮಿ ಆಗುತ್ತೆ ನೀವು ಇದೇ ಅದ್ರ ವಜಾ ವಜಾ ಮಾಡಿಸ್ಬಿಡ್ತೀನಿ ವಜಾ ಆಗ್ಬಿಡ್ತೀರಾ ವಜಾ ಆಗೋದ್ ಬೇಡ ಅಂದ್ರೆ ನೀವು ಅವನ್ ಕರೀರಿ ಅವನ್ ಅವ್ನ್ ಕರೀರಿ ಕರಿಬೇಕು ಕರಿಬೇಕು ನಿಲ್ಸಿ ಸರ್ ಬರ್ತದ ಎಲ್ಲ ಬತ್ತೀರಿ ವಾಪಸ್ಸು ಹೇಳಿರಿ ಕರೀರಿ ನೀವು ತೀರಾ ಇದು ಮಾಡಬಾರ್ದು ಬಾಳ ನಮ್ಗೆ ಸಾಕಾಗೋಗ್ಬಿಡಿದೆ ನಮ್ಗೆ ಸಾಕಾಗೋಗ್ಬಿಡಿದೆ ನಮ್ಮ ಕೈಲಾಗಲ್ಲ ದಯವಿಟ್ಟು

ಯಾಕರ್ ಮೇ ನಿಮ್ಗೆ ಯಾಕ್ರಿ ಬೇಕು ನಿಮ್ಗೆ ಯಾಕೆ ಬೇಕು ಹೇಳಿ ರೋಡ್